Hi friends, welcome back to my channel. ಇವತ್ತು ಸೊಪ್ಪು ಸಾರು ಮಾಡೋಣ ಬನ್ನಿ. ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಇದು ಮುದ್ದೆಗೆ ಅನ್ನಕ್ಕೆಲ್ಲ ಸೂಪರ್ ಆಗಿರ್ತದೆ. ತುಂಬ ಈಸಿಯಾಗೂ ಮಾಡ್ಕೊಬೋದು. ಬನ್ನಿ, ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಸೊಪ್ಪು ಸಾರು ಮಾಡೋಣ. ಅದಕ್ಕೆ ಸೊಪ್ಪನ್ನ ಚೆನ್ನಾಗಿ ತೊಳ್ಕೊಂಡು ಈ ರೀತಿ ತೊಗೊಂಡಿದ್ದೀವಿ. ಸಬ್ಬಕ್ಕಿ ಸೊಪ್ಪು, ಚಕ್ಕತ ಸೊಪ್ಪು, ಚಿಲ್ಕವ್ರೆ, ಅರವೆ ಸೊಪ್ಪು, ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ಕು, ಈ ರೀತಿ ಸೊಪ್ಪನ್ನ ತೊಗೊಂಡಿದ್ದೀವಿ. ಸೊಪ್ಪು ಸಾರು ಮಾಡೋದಕ್ಕೆ ಕುಕ್ಕರಲ್ಲಿ ನೀರನ್ನ ಬಿಸಿ ಮಾಡೋಕೆ ಇಟ್ಕೊಳ್ಳಿ. ಅದಕ್ಕೆ ಒಂದು ಕಪ್ಪಷ್ಟು ತೊಗರಿಬೇಳೆ, ಹಸಿಮೆಣಸಿನ್ಕಾಯಿ, ಖಾರಕ್ಕೆ ಒಂದು 10, ಈರುಳ್ಳಿ 1, ಟೊಮ್ಯಾಟೊ 5, ಈಗ ಸೊಪ್ಪು, ಕೊತ್ತಂಬರಿ, ಪಾಲಕ್ಕು, ಮೆಂತ್ಯ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಚಕ್ಕೋತೆ, ಅರವೆ, ದಂಟಿನ ಸೊಪ್ಪು, ಇಷ್ಟು ಸೊಪ್ಪನ್ನ ತಗೊಂಡು ಕುಕ್ಕರಲ್ಲಿ ಬೇಯಿಸ್ಕೊಳಕ್ಕೆ ಹಾಕೋಣ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆ, 2 ಸ್ಪೂನಷ್ಟು ಇಲ್ಲ 1 ಸ್ಪೂನಷ್ಟು ಇಷ್ಟನ್ನ ಹಾಕಿ ಒಂದು 3 ವಿಸಿಲ್ನ ಕೂಗಿಸ್ಕೊಳ್ಳೋಣ. ಈ ರೀತಿ 3 ವಿಸಿಲ್ಗಳಾಗಿದೆ. ಈಗ ಸಾಂಬಾರು ಮಾಡೋಣ, ಸೊಪ್ಪು ಸಾರು. ಈಗ ಒಗ್ಗರಣೆ ಹಾಕೋದಕ್ಕೆ ಈರುಳ್ಳಿ, ಕರಿಬೇವು, ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣ ಬಿಸಿನೀರಲ್ಲೇ ನೆನೆಗೆ ಹಾಕೊಂಡಿದ್ದೀವಿ. ಬೆಳ್ಳುಳ್ಳಿ, ಶುಂಠಿ, ಕೊಬ್ಬರಿ, ಗಸಗಸೆ ಮಿಕ್ಸಿಗೆ ಹಾಕೊಂಡು ರುಬ್ಕೊಂಡಿದ್ದೀವಿ ಈ ರೀತಿ ನೈಸಿಗೆ.
ಈಗ ಒಗ್ಗರಣೆ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಕೊಳ್ಳಿ. ಈಗ ಒಗ್ಗರಣೆ ಹಾಕೋದಕ್ಕೆ ಒಂದು ಕಡಾಯಿ ಇಟ್ಕೊಳ್ಳಿ. ಒಗ್ಗರಣೆ ಮಾಡೋದಕ್ಕೆ ಒಂದು ಕಡಾಯಿ ಇಟ್ಕೊಂಡು ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆನ ಸೇರಿಸ್ಕೊಳ್ಳಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಸಾಸಿವೆ ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿಬೇಕು. ಈಗ ನೋಡಿ, ಈ ರೀತಿ ಸಿಡಿತಾ ಇದೆ. ಈಗ ಕರಿಬೇವು, ಈರುಳ್ಳಿ ಕಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ಳಿ. ಕೊಬ್ಬರಿನ ರುಬ್ಕೊಂಡಿದ್ವಿ, ಬೆಳ್ಳುಳ್ಳಿ, ಶುಂಠಿ, ಗಸಗಸೆ ಹಾಕಿ ರುಬ್ಬಿದ್ವಿ, ಅದನ್ನು ಸೇರಿಸ್ಕೊಬೇಕು. ಈ ರೀತಿ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಸ್ವಲ್ಪ ಮಸಾಲ ನೀರನ್ನ ಸೇರಿಸ್ಕೊಳ್ಳಿ. ಬೇಯಿಸ್ಕೊಂಡಿದ್ವಲ್ಲ ಆ ಕಟ್ಟನ್ನ ಸೇರಿಸ್ಕೊಳ್ಳಿ ಇದರಲ್ಲಿ. ಈಗ ಈ ರೀತಿ ಸೊಪ್ಪನ್ನ ಸೋಸ್ಕೊಂಡು ತೊಗೊಂಡಿದ್ದೀವಲ್ಲ, ಇವಾಗ ಇದನ್ನು ಮಸ್ಕೊಳೋಣ. ಈ ರೀತಿ ಸೊಪ್ಪನ್ನೆಲ್ಲ ಚೆನ್ನಾಗಿ ಮಸ್ಕೊಬೇಕು. ಈ ರೀತಿ ಬೇಳೆ ಕಟ್ಟೆಲ್ಲ ಇತ್ತಲ್ವ, ಅದನ್ನು ಸೋಸ್ಕೊಂಡು ಈ ರೀತಿ ಸೊಪ್ಪನ್ನೆಲ್ಲ ಮಸ್ಕೊಳೋಣ ಚೆನ್ನಾಗಿ. ಈಗ ಬೇಳೆ ಕಟ್ಟು ಮಸ್ಕೊಂಡಿದ್ವಲ್ಲ ಸೊಪ್ಪನ್ನೆಲ್ಲ, ಅದನ್ನೆಲ್ಲ ಸೇರಿಸ್ಕೊಂಡಿದ್ದೀವಿ ಈ ರೀತಿ.
ಈಗ ಚೆನ್ನಾಗಿ ಕುದಿಬೇಕಿದು. ಈಗ ಹುಣಸೆಹಣ್ಣು ರಸ ಐತಲ್ವ, ಅದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇವಾಗ ಹುಣಸೆಹಣ್ಣು ರಸನ ಸೇರಿಸ್ಕೊಳ್ಳಿ. ಈಗ ಆಗಿದೆ ಇದು ಸೊಪ್ಪು ಸಾರು. ನೋಡಿ, ಈ ರೀತಿ ಇವಾಗ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ. ಸೊಪ್ಪು ಸಾರು ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ, ಬಿಸಿ ಬಿಸಿ ಮುದ್ದೆಗೆಲ್ಲ ಸೂಪರ್ ಆಗಿರ್ತದೆ. ನೋಡಿ, ಸೊಪ್ಪು ಸಾರು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.